ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ. ಇವತ್ತು ಮೂಗಿನಲ್ಲಿ ಬರ್ತಕ್ಕಂಥ ದುರ್ವಾಸನೆ, ಕೆಲವ್ರಿಗೆ ಏನಾಗುತ್ತೆ ಅಂದರೆ ಮೂಗಿನಲ್ಲಿ ತುಂಬ ದುರ್ವಾಸನೆ ಬರ್ತಾ ಇರ್ತದೆ ಸ್ನೇಹಿತರೆ, ಮತ್ತು ಮೂಗಿನಲ್ಲಿ ಸಣ್ಣ ಸಣ್ಣ ಗಂಟುಗಳು ಗುಳ್ಳೆಗಳಾಗ್ತಾ ಇರ್ತದೆ, ದುರ್ಮಾಂಸ ಬೆಳೀತಕ್ಕಂಥದ್ದು. ಈ ಒಂದು ಸಮಸ್ಯೆ ಇರ್ತಕ್ಕಂಥವ್ರಿಗೆ ಸ್ನೇಹಿತರೆ ಒಂದು ಸರಳವಾದ ಗಿಡಮೂಲಿಕೆ ಔಷಧಿಗಳು, ಯಾವುದೇ ಕೆಮಿಕಲ್ನ ಬಳಸೋ ಹಾಗಿಲ್ಲ, ತುಂಬ ಕಾಸ್ಟ್ಲಿ ಮೆಡಿಷನ್ನ ನಾನು ಯಾವಾಗಲೂ ಸಜೆಸ್ಟ್ ಮಾಡೋದಿಲ್ಲ. ಇದರ ಬಗ್ಗೆ ನಂಬಿಕೆ ಇಲ್ಲದೆ ಇರ್ತಕ್ಕಂಥವ್ರು, ಇದು ಏನಾಗುತ್ತೋ ಇದನ್ನು ಬಳಸಿದ್ರೆ ಅಂತಕ್ಕಂಥವ್ರು ದಯಮಾಡಿ ಕೇಳಿಸ್ಕೊಳ್ಳಿ ಸ್ನೇಹಿತರೆ, ಯಾವುದೇ ಅಡ್ಡ ಪರಿಣಾಮಗಳು ಇರೋದಿಲ್ಲ. ನಾವು ಹೇಳ್ತಕ್ಕಂಥ ಗಿಡಮೂಲಿಕೆಗಳು ನೋ ಸೈಡ್ ಎಫೆಕ್ಟ್ಸ್, ಯಾವುದೇ ಅಡ್ಡ ಪರಿಣಾಮಗಳು ಇಲ್ಲದೆ ಇರ್ತಕ್ಕಂಥ ಔಷಧಿಗಳನ್ನು ನಾವು ಈ ಚಾನಲ್ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ತುಂಬ ಸರಳವಾದ ರೀತಿಯಲ್ಲಿ ಇದನ್ನು ಮಾಡಿ ಅಪ್ಲೈ ಮಾಡ್ಬೋದು ಮತ್ತು ಕಡಿಮೆ ಖರ್ಚಿನಲ್ಲಿ ಬಳಸಿ ಅನಾರೋಗ್ಯದ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಸ್ನೇಹಿತರೆ. ಈ ಒಂದು ವಿಧಾನವನ್ನು ಮಾಡಿ ಆರೋಗ್ಯವನ್ನು ಸುಸ್ಥಿತಿನಲ್ಲಿ ಇಟ್ಕೊಳ್ಳಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ ಸ್ನೇಹಿತರೆ. ಮೂಗಿನಲ್ಲಿ ಬರ್ತಕ್ಕಂಥ ದುರ್ವಾಸನೆಗೆ ಸರಳವಾದ ಮನೆಮದ್ದು, ತುಳಸಿ ಎಲೆಗಳ ದಳಗಳನ್ನು ಅದರ ಕಡ್ಡಿಯ ಸಮೇತ ತಗೋ ತೆಗೆದುಕೊಂಡು ಸಣ್ಣ ಸಣ್ಣ ಕಾಂಡವನ್ನು ಕಟ್ ಮಾಡಬೇಡಿ, ಅದರ ರೆಕ್ಕೆಗಳಲ್ಲಿ ಇರ್ತಕ್ಕಂಥ ಆ ಕಡ್ಡಿಗಳನ್ನು ಕತ್ತರಿಸ್ಕೊಳ್ಳಿ ಮತ್ತು ಎಲೆಗಳ ಸಮೇತ ಕತ್ತರಿಸ್ಕೊಂಡು ಒಣಗಿಸ್ಬೇಕು ಸ್ನೇಹಿತರೆ. ಇದನ್ನು ಒಣಗಿಸಿ ಪುಡಿ ಮಾಡಿ ಇಟ್ಕೋಬೇಕು. ಪುಡಿ ಮಾಡಿ ವಸ್ತ್ರ ಧೂಳಿತ ಮಾಡಬೇಕಂತ ಹೇಳ್ತೀವಿ. ವಸ್ತ್ರ ಧೂಳಿತ ಅಂತಂದರೆ ಬಟ್ಟೆನಲ್ಲಿ ಈ ತೆಳ್ಳಗಿರ್ತಕ್ಕಂಥ ಬಟ್ಟೆಯನ್ನು ತೆಗೆದುಕೊಂಡು ಅದ್ರ ಮೇಲೆ ಹಾಕಿ ಹಿಂಗೆ ಕುಟ್ಟಿದಾಗ ಅದರಿಂದ ಬರ್ತಕ್ಕಂಥ ಪುಡಿಯನ್ನು ಶೇಖರಣೆ ಮಾಡಿ ಗಾಜಿನ ಸೀಸೆ ಒಳಗಡೆ ಹಾಕಿಟ್ಕೋಬೇಕು. ಇದು ಭಾಳ ದಿವಸ ಬಳಸ್ಬೋದು. ಇದನ್ನು ಮೊದಲು ಹಿಂದೆಯವರು ನೆಸ್ಯ ರೀತಿನಲ್ಲಿ ಅಂದರೆ ಮೂಗಿಗೆ ಅಂತ ಹೇಳ್ಕೊಳ್ತಾ ಇದ್ರು. ಈ ರೀತಿ ಮಾಡಿದಾಗ ಏನಾಗುತ್ತೆ ಅಂತ ಅಂದರೆ ಮೂಗಿನಲ್ಲಿ ಇರ್ತಕ್ಕಂಥ ದುರ್ವಾಸನೆ ಅಂದರೆ ಕೆಟ್ಟ ಆ ಒಂದು ಸ್ಮೆಲ್ ಮತ್ತು ಆ ಕೆಲವ್ರಿಗೆ ಏನಾಗುತ್ತೆ ಗಂಟುಗಳಾಗ್ತಕ್ಕಂಥದ್ದು, ಆ ದುರ್ಮಾಂಸ ಬೆಳೀತಕ್ಕಂಥ ಸಮಸ್ಯೆ ಇದೆ. ಈ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಸ್ನೇಹಿತರೆ ಈ ಒಂದು ಸರಳವಾದ ಮನೆಮದ್ದನ್ನು ಮಾಡಿದ್ರೆ. ಇಲ್ಲ ನನಗೆ ಇದು ಆಗೋದಿಲ್ಲ, ಈ ರೀತಿ ಮಾಡೋದಕ್ಕೆ ಆಗೋದಿಲ್ಲ ಅಂತಕ್ಕಂಥವ್ರು ಏನು ಮಾಡ್ಬೋದು ಅಂತಂದರೆ ಇದರ ಒಂದು ಪರ್ಯಾಯ ವಿಧಾನ, ಆ ತುಳಸಿ ಎಲೆಗಳನ್ನು ಕಿತ್ಕೊಂಡು ಅದರ ಜೊತೆಗೆ ಅರಿಶಿಣದ ಕೊಂಬನ್ನು ಹಾಕಿ ಕುಟ್ಟಿ ಪುಡಿ ಮಾಡಿ ಆ ಎರಡನ್ನೂ ಪೇಸ್ಟ್ ಮಾಡಬೇಕು. ಅದರ ರಸ ಆಗುತ್ತೆ. ಆ ರಸದಲ್ಲಿ ಏನು ಮಾಡಬೇಕಂದ್ರೆ ಶುದ್ಧವಾದ ಕಾಟನ್ ಬಟ್ಟೆಯನ್ನು ತೆಗೆದುಕೊಂಡು, ಬಿಳಿ ಬಟ್ಟೆಯನ್ನು ತೆಗೆದುಕೊಂಡು ಹಚ್ಚಬೇಕು ಅದನ್ನು. ಆ ರಸದ ಒಳಗಡೆ ನಾವೇನು ಮಿಕ್ಸಿನಲ್ಲಿ ಹಾಕಿ ರುಬ್ಕೊಳ್ತೀವಿ, ಆ ತುಳಸಿ ಎಲೆಗಳ ದಳ ಮತ್ತು ಎಲೆಗಳನ್ನು ಹಾಕಿ ಅದರ ಜೊತೆಗೆ ಅರಿಶಿಣದ ಕೊಂಬನ್ನು ಹಾಕಿ ರುಬ್ಕೊಂಡಿರ್ತಕ್ಕಂಥ ರಸದ ಒಳಗಡೆ ಬಿಳಿ ಬಟ್ಟೆಯನ್ನು ಹಾಕಿ ಅದನ್ನು ಚೆನ್ನಾಗಿ ಆ ರಸ ಬೆರಿಬೇಕು. ಅದರ ಜೊತೆಯಲ್ಲಿ ಬೆರ್ ಬೆರೆಯೋ ರೀತಿ ಚೆನ್ನಾಗಿ ಅದನ್ನು ಮಿಶ್ರಣ ಮಾಡಿ ಅದರ ಜೊತೆಗೆ ಆ ಬಟ್ಟೆಯನ್ನು ಒಣಗಾಕಬೇಕು. ಈ ಒಣಗಿರ್ತಕ್ಕಂಥ ಬಟ್ಟೆಯನ್ನು ಏನು ಮಾಡಬೇಕು ಸ್ನೇಹಿತರೆ ಅಂತ ಅಂದರೆ ದೀಪದಲ್ಲಿ ಸುಟ್ಟು ಅದರ ಒಂದು ಆ ಹೊಗೆಯನ್ನು ಮೂಗಿನಲ್ಲಿ ಎಳ್ಕೊಂಡು ಬಾಯಿನಲ್ಲಿ ಬಿಡಬೇಕು. ಅದರ ಹೊಗೆಯನ್ನು ಮೂಗಿನಲ್ಲಿ ಎಳೆದು ಬಾಯಿನಲ್ಲಿ ಬಿಡಬೇಕು. ಈ ರೀತಿ ಮಾಡಿದಾಗಲೂ ಕೂಡ ಆ ಮೂಗಿನಲ್ಲಿ ಬರ್ತಕ್ಕಂಥ ದುರ್ವಾಸನೆ ಸಂಪೂರ್ಣವಾಗಿ ಶಮನವಾಗುತ್ತೆ ಸ್ನೇಹಿತರೆ. ಇಂಥ ಒಂದು ಸರಳವಾದ ಮತ್ತು ಅದ್ಭುತವಾದ ಮನೆಮದ್ದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಯಾರಿಗೆ ಈ ಒಂದು ಸಮಸ್ಯೆ ಇದೆ, ದಯಮಾಡಿ ಇದನ್ನು ಬಳಸಿ. ನೂರಕ್ಕೆ ನೂರು ಪರ್ಸೆಂಟು ರಿಸಲ್ಟ್ ಸಿಗೋದಂತೂ ಗ್ಯಾರಂಟಿ ಸ್ನೇಹಿತರೆ. ಮತ್ತು ಕೆಲವು ಔಷಧಿಗಳು ಸಿಗದೇ ತಕ್ಕಂಥ ಪಕ್ಷದಲ್ಲಿ ನೀವು ನಮ್ಮ ದೂರವಾಣಿ ಸಂಖ್ಯೆಗೆ ಕರೆ ಮಾಡ್ಬೋದು. ದೇಶದ ಎಲ್ಲ ರಾಜ್ಯಗಳಿಗೂ ಕೊರಿಯರ್ ಮೂಲಕ ನಾವು ಅದನ್ನು ಕಳಿಸ್ಕೊಡ್ತೀವಿ ಸ್ನೇಹಿತರೆ. ಮತ್ತು ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ಹತ್ರ, ಇಲ್ಲಿ ಕುಡಿತದ ಚಟದಿಂದ ಯಾರು ಹೊರಗಡೆ ಬರಬೇಕು ಅಂತ ಇದ್ದಾರೆ ಅವರಿಗೆ ಔಷಧಿಯನ್ನು ಕೊಡ್ತೀವಿ. ಮತ್ತು ಕಣ್ಣಿಗೆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕ್ತೀವಿ. ದೃಷ್ಟಿದೋಷ ಸಮಸ್ಯೆ ಇರ್ತಕ್ಕಂಥವ್ರಿಗೆ, ಪೊರೆ ಇರ್ತಕ್ಕಂಥವ್ರಿಗೆ, ದಯಮಾಡಿ ಸಮಸ್ಯೆ ಇರ್ತಕ್ಕಂಥವ್ರು ಇಲ್ಲಿ ಬಂದು ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ ಸ್ನೇಹಿತರೆ. ಇನ್ನು ಮುಂದೆ ಸಾವಿರಾರು ಮನೆಮದ್ದು ಮತ್ತು ಸಾವಿರಾರು ಗಿಡಮೂಲಿಕೆಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ವಾಚ್ ಮಾಡ್ತಾ ಇರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್. ನಮಸ್ಕಾರ ಸ್ನೇಹಿತರೆ.